ಎಲ್ರಿಗೂ ನಮಸ್ಕಾರ. ಇದು ನಿಮ್ಮ Shravs Kalpavruksha ಚಾನಲ್. ಇವತ್ತು ನಾವು ಸಿಂಪಲ್ ಆಗಿ ಮೈದಾ ಹಿಟ್ಟು ಬಳಸದೆ ಗೋಧಿ ಹಿಟ್ಟಿನಿಂದ ಮಾತ್ರ ಪೂರಿ ಅಂದರೆ ಉಬ್ಬೋ ಪೂರಿ ಹೇಗೆ ಮಾಡೋದು, ಅದ್ರ ಜೊತೆಗೆ ಅವರೆಕಾಳು ಸೀಸನ್ನಲ್ಲಿ ಒಂದು ಅವರೆಕಾಳು ವೆಜಿಟೇಬಲ್ ಹಾಕಿ ಕುರ್ಮಾ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಅವರೆಕಾಳು ಸೀಸನ್ ಬಂತು ಅಂದರೆ ಈ ಕುರ್ಮಾ ಒಂದ್ಸರಿ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಅಷ್ಟೇ ಸರಳ ಕೂಡ ಅದ, ಭಾಳ ಏನು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಳ್ಳೋದಿಲ್ಲ. ವೆಜಿಟೇಬಲ್ ಕುರ್ಮಾ ಹೆಂಗೆ ಮಾಡ್ತೀವಿ ಅದೇ ರೀತಿ ಒಳಗೆ ಅವರೆಕಾಳು ಕುರ್ಮಾ ಮಾಡ್ಬೋದು. ಭಾಳ ಅಂದ್ರೆ ಭಾಳ ಈಸಿ ಇರುತ್ತೆ. ಹಂಗೆ ಈ ಕುರ್ಮಾ ಚಪಾತಿಗಿರಲಿ, ಪೂರಿಗಿರಲಿ, ರೈಸ್ಗಿರಲಿ ಹೇಳಿ ಮಾಡಿಸಿದಂಥ ಒಂದು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಂಗೆ ಗೋಧಿ ಹಿಟ್ಟಿಂದ ಮಾಡೋ ಪೂರಿನೂ ಮೈದಾ ಹಿಟ್ಟಿನಕ್ಕಿಂತ ಈಸಿಯಾಗಿ ಉಬ್ಬು ರೀತಿ ಒಳಗೆ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಮೊದಲಿಗೆ ನಾವಿಲ್ಲಿ ಗೋಧಿ ಹಿಟ್ಟನ್ನು ಕಲಸ್ಕೊಂಡು ಇಟ್ಕೋಬೇಕಾಗತ್ತೆ. ನಾನು 1 ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ಕ್ವಾಂಟಿಟಿ ನೋಡಿ ತೊಗೋರಿ. ನಾರ್ಮಲಾಗಿ ಮೈದಾ ಹಿಟ್ಟನ್ನ ಯಾವ ರೀತಿ ಕಲಸ್ಕೊಳ್ತೀವಲ್ಲ ಹಂಗೆ ಈ ಗೋಧಿ ಹಿಟ್ಟನ್ನು ನಾವು ಅಂದರೆ ಪೂರಿ ಲೆಕ್ಕಕ್ಕೆ, ಪೂರಿ ಹಿಟ್ಟಿನ ಲೆಕ್ಕಕ್ಕೆ ಕಲಸ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಇಷ್ಟೇ ಮಾಡಿ ಉಪ್ಪು ಹಾಕ್ಕೊಳ್ಳಿ, ಹಾಲು ಇನ್ನೇನು ಹಾಕ್ಕೊಳಕ್ಕೆ ಹೋಗಬ್ಯಾಡ್ರಿ. ಯಾಕಂದ್ರೆ ಗೋಧಿ ಹಿಟ್ಟಿನ ಪೂರಿ ಆಗಿರೋದ್ರಿಂದ ಸಾಫ್ಟಾಗೇ ಬರುತ್ತೆ, ಅದ್ರೊಳಗೆ ಏನು ತೊಂದರೆ ಇಲ್ಲ. ಈಗ ಉಪ್ಪು ಹಾಕ್ಕೊಂಡು ನೀಟಾಗಿ ಒಂದು ಸರಿ ಕಲಸ್ಕೊಂಡು ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಡ್ರಿ, ಹಾಕ್ಕೊಂಡು ಕಲಸ್ಕೊರಿ. ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು, ಒಂದು ಸ್ವಲ್ಪ ಅದಕ್ಕಿಂತ ಗಟ್ಟಿ ಆದ್ರೆ ಸಾಕು. ನೀರು ನೋಡಿಕೊಂಡು ಹಾಕ್ಕೊಳ್ರಿ. ಈ ಹಿಟ್ಟನ್ನ ನಾದಕ್ಕೆ ನೀವು ಎಣ್ಣೆ ಅಥವಾ ಹಾಲು ಇನ್ನೇನು ಹಾಕಕ್ಕೆ ಹೋಗಬೇಡ್ರಿ. ಅಕಸ್ಮಾತ್ ನಿಮ್ಗೆ ಉಬ್ಬಿರೋ ಪೂರಿ ಹಂಗೆ ಉಬ್ಕೊಂಡಿರಬೇಕು ಅಂತಂದ್ರೆ ಒಂದು ಸ್ವಲ್ಪ 4ನೇ ಭಾಗದಷ್ಟಷ್ಟೇ ಬಾಂಬೆ ರವೆ ಹಾಕೋರಿ. ಹಿಟ್ಟನ್ನ ನೋಡಿ ಹಾಕೋರಿ. ನಿಮ್ಮದು ಎಷ್ಟು ಹಿಟ್ಟು ಕ್ವಾಂಟಿಟಿ ತೊಗೊಂಡಿರ್ತಾರಲ್ಲ ಅದ್ರ ಡಿಪೆಂಡ್ ಮೇಲೆ, ಅದರ ಆಧಾರದ ಮೇಲೆ ಬಾಂಬೆ ರವೆ ಹಾಕ್ಕೊಂಡು ಕಲಸಿಟ್ಕೊಂಡು ಒಂದು 10ರಿಂದ 20 ನಿಮಿಷ ಸೈಡ್ ಇಟ್ಬಿಡ್ರಿ. ಈಗ ಒಂದು ಪಾತ್ರೆ ತೊಗೊಂಡು ಅವರೆಕಾಳು ಕುರ್ಮ ಆಗಿರೋದ್ರಿಂದ ನಾನಿಲ್ಲಿ ಒಂದು ಸ್ವಲ್ಪ ಒಂದು ಅರ್ಧ ಬಟ್ಲು ಅವರೆಕಾಳು ತೊಗೊಂಡಿದ್ದೀನಿ. ಅದು ಅರ್ಧ ಬಟ್ಲು ಅವರೆಕಾಳು ತೊಗೊಂಡ್ರೆ ಅದರ ಅರ್ಧದಷ್ಟು ವೆಜಿಟೇಬಲ್ ಹಾಕ್ಕೋಬೇಕು. ಅಂದರೆ ಸಮ ಹಾಕ್ಕೊಳ್ಳೋದು ಬೇಡ. ಹೆಸರೇ ಹೇಳುವಂಗೆ ಅವರೆಕಾಳು ಕುರ್ಮ ಅನ್ನೋದಕ್ಕೋಸ್ಕರ ಅವರೆಕಾಳು ತೊಗೊಂಡಿರ್ತಲ್ಲ ಅದ್ರ ಅರ್ಧದಷ್ಟು ಬೀನ್ಸ್, ಸಣ್ಣದಾಗಿ ಕಟ್ ಮಾಡಿರೋ ಬೀನ್ಸ್ ಹಾಕ್ಕೊಂಡಿದ್ದೀನಿ, ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಆಲೂಗಡ್ಡಿನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಅಂದರೆ ಒಂದು ದೊಡ್ಡದು ಆಲೂಗಡ್ಡೆ ಕಂಪ್ಲೀಟಾಗಿ ಒಂದು ಪೂರ್ಣ ತೊಗೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಉಪ್ಪು ಹಾಕೋರಿ. ಬೆನೆಯಕ್ಕೆ ಇಡಬೇಕಲ್ಲ, ಬೇಯ್ಸೋಕೆ ಇಡಬೇಕಲ್ಲ, ಹಾಗಾಗಿ ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ಇದನ್ನು ನಾವು ಬೇಯಿಸ್ಕೋಬೇಕಾಗತ್ತೆ. ಆದಷ್ಟು ಸ್ವಲ್ಪ ಜಾಸ್ತಿನ ಬೇಯಿಸ್ಕೋರಿ. ಯಾಕಂತಂದ್ರೆ ನಾವಿಲ್ಲಿ ಅವರೆಕಾಳನ್ನ ಸಪ್ರೇಟಾಗಿ ಬೇಯ್ಸೋಕೆ ಇಡಾಕತ್ತಿಲ್ಲ, ವೆಜಿಟೇಬಲ್ ಜೊತೆನ ಬೇಯ್ಸೋಕೆ ಇಡಾಕತ್ತೀವಲ್ಲ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಅಂದ್ರೆ ಅವರೆಕಾಳು ಕರೆಕ್ಟಾಗಿ ಬೆನ್ನೋ ರೀತಿ ಒಳಗೆ ಬೆಂದ್ಕೊಳ್ಬೇಕು. ಆ ರೀತಿ ಒಳಗೆ ಇದನ್ನು ಗ್ಯಾಸ್ ಹಚ್ಚಿ ಆ ಸೈಡ್ ಬೇಯೋಕೆ ಇಟ್ಬಿಡೋಣ. ಇಲ್ಲಿ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಕುರ್ಮಕ್ಕೆ ಬೇಕಾದಂಥ ಮಸಾಲ ನಾನು ಒಂದು ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಯಾವುದಾದ್ರೂ ತೊಗೊಳ್ಬೋದು, ಹಸಿ ಕೊಬ್ಬರಿ ಅಥವಾ ಒಣ ಕೊಬ್ಬರಿ. ಈಗ ಒಂದು 2-3 ಮೆಣಸಿನ್ಕಾಯಿ, ಹಂಗೆ ಹಸಿ ಶುಂಠಿ ಹಾಕ್ಕೊಂಡಿನಿ. ಒಂದು 2 ಲವಂಗ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ನೋಡಿ ತೊಗೋರಿ ನೀವು. ಹಂಗೆ ಒಂದು 2 ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕಾಳು ಮೆಣಸು, ಖಾರ ಕಡಿಮೆ ಇರಲಿ ಅನ್ನೋದಕ್ಕೋಸ್ಕರ ಕಡಿಮೆ ಕಾಳು ಮೆಣಸು ಕಡಿಮೆ ತೊಗೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ಇದಕ್ಕೆ ಸಿಪ್ಪೆ ತೆಗೆದೇ ಇರ್ತಕ್ಕಂಥ ಒಂದು ಗಡ್ಡಿ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸೋಂಪು ಕಾಳು ಕೂಡ ಹಾಕ್ಕೊಳ್ಳಿ, ಟೇಸ್ಟ್ ಚಲೋ ಬರುತ್ತೆ, ಹಾಗೆ ಪರಿಮಳನೂ ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಹಾಕ್ಕೋಬೇಕಾಗತ್ತೆ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕೊತ್ತಂಬರಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇಟ್ಕೊರಿ, ಕಲರ್ ಬರುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿನಿ. ಈಗ ಇದನ್ನು ನುಣ್ಣಗೆ ರುಬ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಒಳಗೆ ರುಬ್ಕೊಳ್ಳೋಣ. ಇಷ್ಟು ಸಣ್ಣಾಗಿದ್ದರೆ ಸಾಕು, ಸ್ವಲ್ಪ ತರಿ ತರಿ ಬೇಡ, ಸಣ್ಣಾಗಿರಬೇಕು. ಇಷ್ಟು ಸಣ್ಣಾಗಿತ್ತು ಅಂತಂದ್ರೆ ಮಸಾಲಕ್ಕೆ ಬೇಕಾದ ಕುರ್ಮ ರೆಡಿಯಾಗಿ, ಅಂದರೆ ಗ್ರೇವಿ ರೆಡಿಯಾಗಿದೆ ಮಸಾಲ. ಈಗ ನಾವೇನು ಕುದ್ಲಿಕ್ಕೆ ಇಟ್ಟಿದ್ವಲ್ಲ, ಏನು ಅವರೆಕಾಳು ವೆಜಿಟೇಬಲು, ಅದು ಕೂಡ ಕಂಪ್ಲೀಟಾಗಿ ಕುದ್ಕೊಂಡಿತ್ತು. ಕಾಳುಗಳು ಕಂಪ್ಲೀಟಾಗಿ ಆದಷ್ಟು 95% ಕುದ್ದಿರಬೇಕು. ಇಲ್ಲ ಅಂತಂದ್ರೆ ಅವರೆಕಾಳು ಕುರ್ಮ ಸರಿಗೆ ಬರಲ್ಲ. ಆ ಹಸಿದು ಕಾಳಿನ ಒಂದು ಫ್ಲೇವರ್ ಹಾಗೆ ಬಾಯಿಗೆ ಸಿಗ್ತಿರ್ತ. ಹಾಗಾಗಿ ನೀಟಾಗಿ ಕುದಿಸ್ಕೊರಿ. ಕುದಿಸ್ಕೊಂಡು ಆದಮೇಲೆ ಇದನ್ನು ಸೋಸ್ಕೊಂಬಿಡೋಣ. ನಾವು ಈ ರೀತಿ ಒಂದು ಜರಡಿಗೆ ಹಾಕಿ ಅದರಲ್ಲಿರ್ತಕ್ಕಂಥ ನೀರೆಲ್ಲನೂ ತಗೊಂಬಿಡೋಣ. ಈ ರೀತಿ ಹಾಕ್ಕೊಂಡು ತೆಗೆದುಬಿಡ್ರಿ ಆ ನೀರನ್ನ. ನೀವು ಬೇಕಂದ್ರೆ ಆ ನೀರನ್ನ ಬೇರೆ ಯಾವುದಕ್ಕಾದ್ರೂ ನೀವು ಸಾಂಬಾರು ಏನಾದರೂ ಮಾಡ್ತಿದ್ರಿ ಅಂದ್ರೆ ಬಳಸ್ಕೊರಿ, ವೇಸ್ಟ್ ಅಂತೂ ಮಾಡೋದು ಬೇಡ. ಆ ನೀರನ್ನು ಹಾಕ್ಕೊಂಡು ನೀವು ಸಾಂಬಾರು ಮಾಡ್ಕೋಬೋದು. ಈ ರೀತಿ ಒಳಗೆ ನಾವು ಸ್ಟ್ರೈನ್ ಮಾಡ್ಕೋಬೇಕಾಗತ್ತೆ. ಕಂಪ್ಲೀಟಾಗಿ ಇದು ಆರಲಿ, ಒಂದು ಸೈಡ್ ಎತ್ತಿಟ್ಬಿಡೋಣ. ಈಗ ಇದಕ್ಕೆ ನಾವು ಮಸಾಲ ರುಬ್ಕೊಂಡಿದ್ವಲ್ಲ, ಅದ್ರ ಒಗ್ಗರಣೆ ಹಾಕ್ಕೋಬೇಕಾಗತ್ತೆ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೆ, ಅದಕ್ಕೆ ಒಂದು 2 ಚಮಚ ಆಯಿಲ್ ಹಾಕ್ಕೊಳಕತ್ತೀನಿ. ಎಣ್ಣೆ ನೋಡಿ ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕು ಅನಿಸುತ್ತೆ, ಹಾಗಂತ ಜಾಸ್ತಿನೂ ಬೇಡ. ಎಣ್ಣೆ ಕಾದಾದಮೇಲೆ 1 ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ, 1 ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದೆರಡು ಚೆನ್ನಾಗಿ ಸಿಡ್ದಾದ್ಮೇಲೆ ಏನು ಮಾಡಬೇಕು ಅಂತಂದ್ರೆ, ನಾವು ಕರಿಬೇವು ನಾರ್ಮಲಾಗಿ ನಾವು ಹೆಂಗೆ ಕುರ್ಮಾ ಮಾಡ್ತೀವಿ ಹಂಗೆ, ಮತ್ತಿನ್ನೇನು ಬೇರೆ ವೆರೈಟಿ ಇರಲ್ಲ. ಬಟ್ ಇಲ್ಲಿ ಅವರೆಕಾಳು ಬಳಸ್ತೀವಿ. ಸ್ವಲ್ಪ ಕರಿಬೇವು, ಹಾಗೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಅಥವಾ ನಿಮ್ಮ ಕ್ವಾಂಟಿಟಿ ಎಷ್ಟದ ಅದ್ರ ಮೇಲೆ ನೀವು ಈರುಳ್ಳಿನ ಬಳಸ್ಕೋಬೋದು. ಇದಕ್ಕೆ ಬೇಕು ಅಂದರೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋರಿ. ಯಾಕಂದ್ರೆ ನಾನು ಮಿಕ್ಸರ್ ಮಾಡ್ಕೋಬೇಕಾದ್ರೆ ಮಿಕ್ಸಿ ಮಾಡ್ಕೊ ರುಬ್ಬಿಟ್ಕೊಂಡೆಲ್ಲ ಮಸಾಲ ಅದ್ರೊಳಗೆ ಆಲ್ರೆಡಿ ಹಾಕಿನಿ, ಹಾಗೆ ಸಪ್ರೇಟಾಗಿ ಹಾಕಿಲ್ಲ. ಈಗ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗಬೇಕು, ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಕುರ್ಮಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳಿ, ನೋಡ್ಕೊಂಡು ಹಾಕೋರಿ. ಯಾಕಂದ್ರೆ ನಾವು ಬೇಯೋಕ್ಕಿಟ್ಟಾಗ ಉಪ್ಪು ಹಾಕ್ಕೊಂಡೆ ಬೇಯಿಸ್ಕೊಂಡಿವಿ, ಹಂಗೆ ನೋಡಿಕೊಂಡು ಹಾಕೋರಿ. ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಈಗ ಬಾಡಿಸ್ಕೊಳಕತ್ತೀನಿ. ಇಷ್ಟು ಬಾಡಿದ್ರೆ ಸಾಕು. ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಟೊಮೆಟೊ ಹಾಕ್ಕೊಳಕತ್ತೀನಿ. ನಾ ಇಲ್ಲಿ ಒಂದು ಟೊಮೆಟೊ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕನ್ಸುತ್ತೆ, ಹುಳಿ ಭಾಳ ಬೇಕು ಅಂತಂದ್ರೆ 1.5 ಅಥವಾ 2 ತೊಗೋರಿ. ಈಗ ಇದು ಬೆಂದ್ಕೊಂಡಿದೆ ಟೊಮೊಟೊ ಈರುಳ್ಳಿ. ಈಗ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲನ, ಅದನ್ನು ಹಾಕ್ಕೋಬೇಕಾಗತ್ತೆ. ಈ ಮಸಾಲ ಹಾಕ್ಕೊಂಡಾದ್ಮೇಲೆ ಡೈರೆಕ್ಟಾಗಿ ವೆಜಿಟೇಬಲ್ಸ್ನ ಹಾಗೆ ಅವರೆಕಾಳನ್ನ ಸೇರಿಸ್ಕೋಬೇಡ್ರಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೋರಿ.
ನೀಟಾಗಿ ಕಲಿಸ್ಕೊಂಡು ಈ ಹಸಿ ವಾಸನೆ ಹೋಗಬೇಕು. ಯಾಕಂದ್ರೆ ಕೊಬ್ಬರಿ ತೊಗೊಂಡಿದ್ದೀವಲ್ಲ, ಆ ಕೊಬ್ಬರಿ ಒಳಗಿರೋ ಎಲ್ಲ ಹಸಿ ವಾಸನೆ ಹೋಗ್ಬೇಕು. ಹಾಗಾಗಿ ಒಂದು ಸ್ವಲ್ಪ ಕೈ ಆಡಿಸಿ ಇನ್ನೊಂದು ಸ್ವಲ್ಪ ನೀರು ಬೇಕಂದ್ರೆ ಹಾಕೋರಿ, ಯಾಕಂದ್ರೆ ಸೀದ್ ಹೋಗುತ್ತೆ, ಅಂದರೆ ತಳ ಹಿಡಿಯುತ್ತೆ. ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳಂಗಿದ್ರೆ ನೀವು ಹಾಕ್ಕೋರಿ, ನಾವು ನಿಮ್ಮ ಕ್ವಾಂಟಿಟಿ ನೋಡ್ಕೊರಿ. ಒಂದು ಸ್ವಲ್ಪ ನೀರು ನೀರು ಇರಬೇಕು. ಈಗ ಒಂದು ಲಿಡ್ಡಿಂದ ಕ್ಲೋಸ್ ಮಾಡಿಟ್ಟು ನಾನು ಒಂದು 3 ನಿಮಿಷ ಹಸಿ ವಾಸನೆ ಹೋಗೋವರೆಗೂ ಅದು ಬೆಂದ್ಕೋಬೇಕಾಗತ್ತೆ ಮಸಾಲ. ನೋಡಿರಿ, ಈ ರೀತಿ ಒಳಗೆ ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಂಡಿರಬೇಕು. ನೀವು ನೋಡತ್ತಿರಲ್ಲ, ನೀರಿನ ಅಂಶ ಕಡಿಮೆ ಆಗೈತಿ, ಹಂಗೆ ಎಣ್ಣೆನೂ ಬಿಟ್ಕೊಂಡೈತೆ ಸೈಡ್ ಒಳಗೆ. ಈಗ ಲಿಡ್ ತೆಗೆದು ತೋರ್ಸಾತ್ತೀನಲ್ಲ, ಇಷ್ಟ ಆಗಿರ್ಬೇಕು. ಈಗ ಹಸಿ ವಾಸನೆ ಕೊಬ್ಬರಿದು ಅಥವಾ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲದ ಎಲ್ಲ ಹಸಿ ವಾಸನೆ ಕಂಪ್ಲೀಟಾಗಿ ಹೋಗೈತಿ. ಅಂದಾಗ ಮಾತ್ರ ಕುರ್ಮಾ ಚಲೋ ಬರುತ್ತೆ. ಈಗೇನದ ಅಲ್ಲ, ನಾವೇನು ಬೇಯಿಸಿಟ್ಕೊಂಡಿದ್ವಲ್ಲ ವೆಜಿಟೇಬಲ್ಸು ಅವರೆಕಾಳನ್ನ, ಅದನ್ನು ಇದಕ್ಕೆ ಸೇರಿಸ್ಕೋಬೇಕು. ಏನು ನಾವು ಮಸಾಲ ರೆಡಿ ಮಾಡಿ ಒಗ್ಗರಣೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿವಲ್ಲ, ಅದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಸೇರಿಸ್ಕೊಂಡು ಒಂದು ಸರಿ ಚೆಂದಾಗಿ ಕೈಯಾಡಿಸ್ಕೊರಿ. ಇದಕ್ಕೆ ಯಾವ್ದು ನಾವು ಬೇರೆ ಗರಂ ಮಸಾಲ ಇರಲಿ, ಬೇರೆ ಯಾವ ಮಸಾಲೆ ಬಳಸೋದು ಬೇಡ. ಯಾಕಂದ್ರೆ ರುಬ್ಕೊಂಡಿರ್ತೀವಲ್ಲ, ಅದ್ರೊಳಗನ ನಮಗೆಲ್ಲ ಮಸಾಲದ್ದು ಸಿಕ್ಬಿಟ್ಟಿರ್ತೈತಿ. ಚಕ್ಕಿ ಲವಂಗ ಎಲ್ಲ ಹಾಕಿರ್ತೀವಿ. ಅದ್ರ ಜೊತೆಗೆ ಆ ರೀತಿ ಹಾಕ್ಕೊಳ್ಳೋದ್ರಿಂದ ಗ್ಯಾಸ್ ಕೂಡ ಆಗಂಗಿಲ್ಲ. ಈಗ ಎಷ್ಟು ನೀರು ಬೇಕು ನಿಮಗೆ, ಕುರ್ಮ ಯಾವ ಹದದೊಳಗಿರಬೇಕು, ಗಟ್ಟಿ ಇರಬೇಕು ಅಥವಾ ತಿಳಿ ಇರಬೇಕು ನೋಡಿಕೊಂಡು ನೀವು ನೀರು ಆ್ಯಡ್ ಮಾಡ್ಕೊರಿ. ನನಗೆ ಇಷ್ಟಿದ್ರೆ ಸಾಕು. ಇನ್ನು ಸ್ವಲ್ಪ ನಿಮಗೆ ನೀರು ಅನ್ಸಕತ್ತೈತಿ, ಬಟ್ ಕುದ್ದಾದ್ಮೇಲೆ ಇದು ಗಟ್ಟಿ ಆಗುತ್ತೆ. ಈಗ ಒಂದು ಲಿಡ್ ಕ್ಲೋಸ್ ಮಾಡಿಬಿಡೋಣ. ಮಾಡಿ ಒಂದು ಲೋ ಫ್ಲೇಮ್ ಒಳಗೆ ಒಂದು 5ರಿಂದ ಒಂದು 8 ನಿಮಿಷ ಬೇಯಿಸ್ಕೊರಿ. ಅದ್ರ ಜೊತೆ ಈ ವೆಜಿಟೇಬಲ್ಸು ಈ ಮಸಾಲ ಜೊತೆ ಚೆಂದಾಗಿ ಬೆಂದ್ಕೋಬೇಕು. ಹಾಗಾಗಿ ಒಂದು 5ರಿಂದ 8 ನಿಮಿಷ ಲೋ ಫ್ಲೇಮ್ ಒಳಗಿಡ್ರಿ, ತಳ ಹಿಡಿಯೋಂಗಿಲ್ಲ. ಹಾಗಿದ್ದಾಗ ಮತ್ತು ನೀವು ಮೀಡಿಯಮ್ ಹೈ ಫ್ಲೇಮ್ ಇಡಕ್ಕೆ ಹೋಗ್ಬೇಡ್ರಿ. ನೋಡಿರಿ, ಈ ರೀತಿ ಒಳಗೆ ಬೆಂದ್ಕೊಂಡೈತಿ. ಒಂದು 8 ನಿಮಿಷ ನಾನು ಲೋ ಫ್ಲೇಮ್ ಒಳಗಿಟ್ಟು ಬೇಯಿಸ್ಕೊಂಡೀನಿ. ಒಂದು ಸ್ವಲ್ಪ ಎಣ್ಣೆ ಬಿಡ್ಬೇಕು, ಆ ರೀತಿ ಒಳಗಾದ್ರೆ ಸಾಕು. ಈಗೆಲ್ಲ ಎಣ್ಣೆ ಬಿಟ್ಟಿತ್ತು. ಈಗ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳಕತ್ತೀನಿ. ಇಷ್ಟು ಮಾಡಿಬಿಟ್ರೆ ನಮ್ಗೆ ಅವರೆಕಾಳಿನ ಕುರ್ಮ ರೆಡಿಯಾಗಿ ಹೋಗುತ್ತೆ. ಭಾಳ ಏನು ಫಜೀತಿ ಕೆಲಸ ಏನಲ್ಲ, ಭಾಳ ಟೈಮು ಹಿಡಿಯಂಗಿಲ್ಲ. ಹಂಗೆ ಅವರೆಕಾಳು ಸಿಕ್ಕಾಗ ವೆರೈಟಿ ಮಾಡ್ತಿರ್ತೀವಲ್ಲ, ಹಿಂಗೆ ಒಂದ್ಸರಿ ಮಾಡಿ ನೋಡಿರಿ. ಈಗ ಅದನ್ನು ಸೈಡ್ ಎತ್ತಿಟ್ಬಿಡೋಣ. ಈಗ ನಾವು ಗೋಧಿ ಹಿಟ್ಟಿಂದ ಪೂರಿ ನಾರ್ಮಲಾಗಿ ಹೆಂಗೆ ನೀವು ಮೈದಾ ಹಿಟ್ಟು ನಾದ್ಕೊಂಡು ಮಾಡ್ತಿರಲ್ಲ, ಹಿಟ್ಟು ಕಲಸ್ಕೊಂಡು ಹಂಗೆ ಇರುತ್ತೆ. ಆದ್ರೆ ಮೈದಾ ಹಿಟ್ಟು ದೇಹಕ್ಕೆ ಅಷ್ಟು ಚಲೋ ಅಲ್ಲ, ಹಂಗೆ ಡೈಜೆಷನ್ ಕೂಡ ಲಘು ಆಗಂಗಿಲ್ಲ ಅನ್ನೋದಕ್ಕೋಸ್ಕರ ಗೋಧಿ ಹಿಟ್ಟು ಬಳಸೀನಿ. ಗೋಧಿ ಹಿಟ್ಟು ಒಳಗೆ ನಿಮಗೆ ಬೇಕಂದ್ರೆ ಬಾಂಬೆ ರವೆ ಹಾಕ್ಕೋರಿ, ಇಲ್ಲ ಅಂತಂದ್ರೆ ಉಬ್ಬಂಗಿಲ್ಲ ಅಂತೇನಿಲ್ಲ, ಪೂರಿ ಉಬ್ಬುತ್ತಾವು, ಆದ್ರೆ ಮೆತ್ತಗಾಗ್ತಾವೆ. ನಿಮಗೆ ಮೆತ್ತಗಾಗಬಾರ್ದು, ಕಂಪ್ಲೀಟಾಗಿ ಪೂರಿ ಉಬ್ಬಿರೋ ಪೂರಿ ಹಂಗೆ ಇರ್ಬೇಕಂದ್ರೆ ಒಂದು ಸ್ವಲ್ಪ 4 ಎಷ್ಟು ಹಿಟ್ಟು ತೊಗೊಂಡಿರ್ತೀರಲ್ಲ ಅದರ 4ನೇ ಭಾಗದಷ್ಟು ಮಾತ್ರ ನೀವು ಬಾಂಬೆ ರವೆ ಹಾಕ್ಕೊಂಡು ಕಲಸಿಟ್ಕೊಂಡ್ರು ನಡೀತದೆ. ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ಅಂದ್ರೆ ನಾಲ್ಕು ನಾಲ್ಕು ಮಾಡಿ ಕರ್ದು ಆಮೇಲೆ ಮತ್ತೆ ಮಾಡ್ಕೊಂಡ್ರಾಯ್ತು ಅಂತಂದು ಒಂದು 4 ಹುರುಳಿನ ಅಂದರೆ ಇನ್ನೊಂದು ಸರಿ ಚೆಂದಾಗಿ ನಾದ್ಕೋಬೇಕು. ಆ ಹಿಟ್ಟನ್ನ ನಾದ್ಕೊಂಡು ಈ ರೀತಿ ನಮ್ಗೆ ಎಷ್ಟು ಸೈಜ್ ಬೇಕು ಅಷ್ಟು ಸೈಜ್ ಹಿಟ್ಟನ್ನ ಕಟ್ ಮಾಡಿ ಉರುಳಿ ಮಾಡಿಟ್ಕೋಬೇಕು. ಈಗ ಒಂದು ಸ್ವಲ್ಪ ಉರುಳಿಗೆ ಎಣ್ಣೆ ಹಚ್ಕೋರಿ, ಹಿಟ್ಟು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಹಿಟ್ಟು ಹಚ್ಕೊಂಡ್ರಿ ಅಂದ್ರೆ ಎಣ್ಣೆ ಹಾಳಾಗುತ್ತೆ ಕರ್ಕೊಂಡಾಗ. ನಾವೇನು ಕರಿಯೋಕೆ ಎಣ್ಣೆ ಇಟ್ಟಿರ್ತೀವಲ್ಲ ಅದು ಹಾಳಾಗುತ್ತೆ. ಇಲ್ಲಿ ಮೇನ್ ಏನು ಅಂತಂದ್ರೆ ಪೂರಿ ಉಬ್ಬಬೇಕು ಅಂದ್ರೆ ಇಲ್ಲಿ ಒಂದು ಟ್ರಿಕ್ ಅದ. ನೀವು ಯಾವುದೇ ಕಾರಣಕ್ಕೂ ಪ್ರೆಷರ್ ಹಾಕಿ ಭಾರ ಹೊತ್ತಿ ನೀವು ಈ ಲಟ್ಟಿಸ್ಬಾರ್ದು ಈ ಪೂರಿನ. ಪೂರಿ ಇರಲಿ ಚಪಾತಿ ಇರಲಿ. ಹಾಗಾಗಿ ನೋಡಿ, ನಿಧಾನವಾಗಿ ಎಡ್ಜಲ್ಲಿ ತೆಳ್ಳಗಾಗೋ ರೀತಿ ಒಳಗೆ, ನಡುವ ದಪ್ಪ ಆಗೋ ರೀತಿ ಒಳಗೆ ಈ ರೀತಿ ಒಳಗೆ ಲಟ್ಟಿಸ್ಕೊಂಡ್ರಿ ಅಂದ್ರೆ ಪೂರಿ ತಾನಾಗೆ ಉಬ್ಬಿ ಬರುತ್ತೆ. ನಾ ಇನ್ನೊಂದು ತೋರಿಸ್ತಿದ್ದೀನಿ. ಹಂಗೆ ಹಿಟ್ಟನ್ನ ನಾವು ಕಲಸಿಟ್ಟಾಗ ಮತ್ತೆ ನಾವು ಯೂಸ್ ಮಾಡ್ಕೊಳ್ತೀವಲ್ಲ, ಅವಾಗ ಚೆಂದಾಗಿ ನಾದ್ಕೋರಿ. ನಾದ್ಕೊಂಡಾಗ ಹಿಟ್ಟು ಒಂದು ಹದಕ್ಕೆ ಬರುತ್ತೆ ನೋಡಿರಿ. ಒಂದು ಸ್ವಲ್ಪನೂ ಭಾರ ಹಾಕದ ರೀತಿ ಒಳಗೆ ನೀವು ಲಟ್ಟಿಸ್ಕೋಬೇಕಾಗತ್ತೆ. ಭಾರ ಹಾಕಿದ್ರಿ ಅಂದ್ರೆ ಪೂರಿ ಉಬ್ಬಂಗಿಲ್ಲ, ಯಾಕಂದ್ರೆ ಒಂದು ಸೈಡ್ ಭಾರ ಬಿದ್ದಿರುತ್ತಲ್ಲ, ಹಿಟ್ಟು ಹತ್ತಿ ಬಿದ್ದಿರುತ್ತೆ. ಹಾಗಾಗಿ ಎಲ್ಲ ಪೂರಿನೂ ಇದೇ ರೀತಿ ಒಳಗೆ ನೀವು ಸ್ಲೋ ಆಗಿ ಲಟ್ಟಿಸ್ಕೊಂಡು ಇಟ್ಕೋಬೇಕಾಗತ್ತೆ. ಈಗ ಕಡಾಯಿಗೆ ಎಣ್ಣೆ ಹಾಕಿ ಆಲ್ರೆಡಿ ಕಾಯಕ್ಕಿಟ್ಟಿದ್ದೆ. ಈಗ ಒಂದೊಂದು ಬಿಟ್ಕೋಬೇಕು. ಬಿಟ್ಟ ತಕ್ಷಣ ಒಂದು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿರಿ. ಪ್ರೆಸ್ ಮಾಡಿದಾಗ ಏನಾಗುತ್ತೆ, ತಾನ ತನ್ನಿಂದ ತಾನ ಉಬ್ಕೊಂಡು ಬಿಡುತ್ತೆ. ನೋಡ್ತಿರ್ಬೋದು ನೀವು. ಭಾಳ ಅಂದ್ರೆ ಮೈದಾ ಹಿಟ್ಟಿಗೆ ಇದಕ್ಕೆ ಏನು ಫರಕ್ ಅಂತಂದ್ರೆ ಇದು ಸ್ವಲ್ಪ ಕೆಂಪಗಾಗ್ತಾವೆ ಪೂರಿ ಅನ್ನೋದಷ್ಟೇ, ಬಟ್ ಹೆಲ್ತಿಗೆ ಭಾಳ ಒಳ್ಳೆಯದು. ಮೈದಾ ಹಿಟ್ಟು ಲಘು ಡೈಜೆಷನ್ ಆಗಲ್ಲ, ಹಾಗಾಗಿ ಕೆಂಪಾಗೋದ್ರಿಂದ ಏನು ಸಮಸ್ಯೆ ಅನ್ಸಂಗಿಲ್ಲ. ಇಷ್ಟು ಕೆಂಪಾಗುತ್ತೆ ಅಷ್ಟೆ. ಆದ್ರೆ ಎಣ್ಣೆ ಏರ್ ಕಾದಿರಬಾರ್ದು. ಏರ್ ಕಾಯಿತು, ಜಾಸ್ತಿ ಕಾಯಿತು ಅಂತಂದ್ರೆ ಪೂರಿ ಭಾಳ ಕೆಂಪಾಗ್ಬಿಡುತ್ತೆ. ಮೊದಲ ಇದು ಗೋಧಿ ಹಿಟ್ಟಾಗಿರೋದ್ರಿಂದ ಸ್ವಲ್ಪ ಮೀಡಿಯಮ್ ಕಾಯಿಸ್ಕೊಂಡು ಈ ರೀತಿ ಒಳಗೆ ನೀವು ಪೂರಿನ ಕರ್ಕೋರಿ. ನೋಡ್ತಿರ್ಬೋದು, ನಾನು ಮಾಡಿರೋ ಎಲ್ಲ ಪೂರಿನೂ ಉಬ್ಕೊಂಡ ಬಂದಿತ್ತು. ಆದರೆ ಏನು ಅಂತಂದ್ರೆ ನಾವು ರವೆ ಹಾಕಲಿಲ್ಲ ಅಂದ್ರೆ ಲಘುನ ಆ ಉಬ್ಬಿರೋ ಪೂರಿ ಹತ್ತಿ ಬೀಳುತ್ತೆ. ಅಷ್ಟೇ ಪ್ರಾಬ್ಲಮ್, ಮತ್ತೇನೂ ಇಲ್ಲ. ನೀವು ನೋಡಾಕತ್ತೀರಿ, ಎಲ್ಲ ಪೂರಿನೂ ನೀಟಾಗಿ ಉಬ್ಕೊಂಡಿತ್ತು. ಈ ರೀತಿ ಹತ್ತಿ ಬೀಳುತ್ತೆ ಅನ್ನೋದು ಬಿಟ್ರೆ ಬೇರೆ ಏನೂ ಇಲ್ಲ. ನಿಮ್ಗೆ ಹಿಂಗೆ ಇರಬೇಕು, ಉಬ್ಬಿದ್ದು ಹಿಂಗೆ ಇರಬೇಕಂದ್ರೆ ರವೆ ಹಾಕೋರಿ ಅಷ್ಟೆ, ಮತ್ತೇನೂ ಇಲ್ಲ. ಆರಾಮಾಗಿ ಒಂದು ಗೋಧಿ ಹಿಟ್ಟಿಂದು ಪೂರಿ ರೆಡಿಯಾಗಿತ್ತು. ಹಂಗೆ ಕುರ್ಮ, ಅವರೆಕಾಳಿನ ಕುರ್ಮ ರೆಡಿಯಾಗಿದೆ. ನಿಮಗೆ ತೋರಿಸ್ತಿದ್ದೀನಲ್ಲ, ಈ ರೀತಿ ಒಳಗೆ ಅವರೆಕಾಳಿನ ಕುರ್ಮ ರೆಡಿಯಾಗಿದೆ. ಒಂದು ಸರಿ ಅವರೆಕಾಳು ಸೀಸನ್ ಒಳಗೆ ಮಾಡ್ಕೊಂಡು ತಿನ್ನಿರಿ, ಭಾಳ ಟೇಸ್ಟಿಯಾಗಿರುತ್ತೆ. ಹಾಗೆ ಗೋಧಿ ಹಿಟ್ಟಿನ ಪೂರಿ ಮಾಡೋದು ಭಾಳ ಈಸಿ. ನಾವು ಎಲ್ಲ ರೀತಿ ಕುರ್ಮ ನೋಡಿರ್ತೀವಿ. ವೆಜಿಟೇಬಲ್ ಕುರ್ಮ ಅಂತೂ ಮಾಮೂಲಾಗಿ ತಿಂದೇ ತಿಂದಿರ್ತೀವಿ. ಅವರೆಕಾಳಿನ ಕುರ್ಮ ತಿನ್ನೋದು ಕಡಿಮೆ. ಒಂದ್ಸರಿ ಹಿಂಗೆ ಮಾಡ್ಕೊಂಡು ತಿನ್ನಿರಿ. ಹಂಗೆ ಗೋಧಿ ಹಿಟ್ಟು ಬಳಸೋದ್ರಿಂದ ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ಮಕ್ಕಳಿಗಿರಲಿ ದೊಡ್ಡವ್ರಿಗಿರಲಿ ಡೈಜೆಷನ್ನು ಜಲ್ದಿ ಆಗುತ್ತೆ ಅನ್ನೋದು ಒಂದು. ಹಾಗಾಗಿ ನಾವು ಆದಷ್ಟು ನಮ್ಮ ಹೆಲ್ತ್ನ ನಾವು ಕಾಪಾಡ್ಕೊಳ್ಳೋಣ. ಅದ್ರ ಜೊತೆಗೆ ಆದಷ್ಟು ಮಕ್ಕಳ ಹೆಲ್ತನ್ನು ನಮಗೆ ಕಾಪಾಡೋ ಜವಾಬ್ದಾರಿ ತುಂಬಾ. I hope ಈ ರೆಸಿಪಿ ನಿಮಗೆ ಇವತ್ತು ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. Thank you.